ಪ್ರಶ್ನೆ ಇಲ್ಲ, ನಾವೇನ್ ನಿಮ್ಗೆ ಆರಾಮ್ಸೆ ಫ್ರೀಯಾಗಿ ಕೊಡ್ತೀರಾ?
ಸಂಕ್ಷಿಪ್ತವಾಗಿ ಚರ್ಚೆ ಮಾತಾಡಿ.
ಹಾ, ಸನ್ಮಾನ್ಯ ಅಧ್ಯಕ್ಷರೇ, ನೆನ್ನೆನೂ ತಡೆ ಮಾಡಿದ್ರಿ, ತಡೆ ಮಾಡಬೇಡಿ ದಯವಿಟ್ಟು. ಹಾ ಹಾ ಗಂಟ್ ಸನ್ಮಾನ್ಯ ಅಧ್ಯಕ್ಷರೇ, ಈ ಭ್ರೂಣ ಹತ್ಯೆ ಬಗ್ಗೆ ಕಳೆದ ಒಂದು ವಾರದಿಂದನೂ ಕೂಡ ಮಾಧ್ಯಮದಲ್ಲಿ front page, middle page, back page, electronic media ಎಲ್ಲನೂ ಬರ್ತಾ ಇದೆ.
ಅಲ್ಲಿ ಮಾತಾಡಿ.
ದೊಡ್ಡ ದೊಡ್ಡ ಆರ್ಟಿಕಲ್ಗಳು ಕೂಡ ಬಂದಿದೆ. ಇಷ್ಟೆಲ್ಲ ನಿನ್ನೆ ವಿಧಾನಸಭೆಯಲ್ಲೂ ಕೂಡ ನಾನು ಪ್ರಸ್ತಾವ ಮಾಡಿದ್ದೀನಿ ಇದನ್ನು, ವಿಧಾನಸಭೆಯಲ್ಲೂ ಚರ್ಚೆ ಆಗಿದೆ. ಇಷ್ಟೆಲ್ಲ ಚರ್ಚೆ ಆದ್ರೂ ಕೂಡ ಇವ್ರು ಎಷ್ಟು ಬಲಾಢ್ಯರಿದ್ದಾರೆ ಅಂದ್ರೆ, ಬೆಂಗಳೂರಿನ ಕೂಗಳತೆ ಇರುವಂತ ನಮ್ಮ ಶರತ್ ಅವರು ಹೇಳಿದ್ರು, ಆಸ್ಪತ್ರೆಯಲ್ಲಿ ಸುಮಾರು ಹದಿನಾರು ವಾರಗಳದ್ದು ಹದಿನಾರು ವಾರಗಳ ಭ್ರೂಣವನ್ನ ಹತ್ಯೆ ಮಾಡಿರುವಂಥದ್ದು ಸನ್ಮಾನ್ಯ ದಿನೇಶ್ ಅವರೇ. ಇಷ್ಟೆಲ್ಲ ನಡೀತಾ ಇದೆ ಗಲಾಟೆ, ದಿನ ಪತ್ರಿಕೆಯಲ್ಲಿ ಬರ್ತಾ ಇದೆ, ಪೊಲೀಸರು ರೈಡ್ ಮಾಡ್ತಾ ಇದ್ದಾರೆ, ಆರೋಗ್ಯ ಇಲಾಖೆಯವರು ಡಿ ಎಚ್ ಒಗಳು ಎಲ್ಲ ಕಡೆ ತಪಾಸಣೆಗಳು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ವಿಧಾನಸಭೆ ಬೆಂಗಳೂರಿನ ಹತ್ರ ಇರ್ತಕ್ಕಂಥ ಈ ಹೊಸಕೋಟೆಯಲ್ಲಿ ಆಸ್ಪತ್ರೆ, ಟಿ ಜಿ ಆಸ್ಪತ್ರೆ, S P G S P G ಆಸ್ಪತ್ರೆ, ಅಲ್ಲಿ ನಡೆದಿರುವಂಥ ಘಟನೆ ನಿಜಕ್ಕೂ ನಮಗೆ ಕಾನೂನಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ ಇವರೆಲ್ಲ ಅಂತ ಅನ್ಸ್ತದೆ. ಅಂದ್ರೆ ಎಷ್ಟು ಬಲಾಢ್ಯರಿದ್ದಾರೆ ಅಂತ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರೋ ತಾವು ಹೇಳಿದ್ದೀರ, ಒಬ್ಬೊಬ್ರು ಐದು ಕೋಟಿ ಆರು ಕೋಟಿ ದುಡ್ಡುಗಳನ್ನ ಲೂಟಿ ಮಾಡಿದ್ದಾರೆ ಈ ಹೆಸರಲ್ಲಿ. ಇದಕ್ಕೋಸ್ಕರ ಆಸ್ಪತ್ರೆಗಳನ್ನೇ ತೆರೆದಿದ್ದಾರೆ ಅಂತ ಪತ್ರಿಕೆಗಳಲ್ಲೂ ನಾನು ನೋಡಿದ್ದೀನಿ. ಇವತ್ತು ಆರೋಗ್ಯ ಇಲಾಖೆಯವರೇನು ಇದನ್ನ ಕಂಡುಹಿಡಿದಿಲ್ಲ, ಆರೋಗ್ಯ ಇಲಾಖೆ ಏನು ಸರ್ಚ್ ಮಾಡಿ ಕಂಡುಹಿಡಿದಿರೋದಿಲ್ಲ. ಬೆಂಗಳೂರು ಪೊಲೀಸ್ ಇಲಾಖೆಯವರು ಆಗಸ್ಟ್ ಹದಿನೈದು ಬೆಂಗಳೂರಿಂದ ಮಂಡ್ಯಗೆ ಒಬ್ಬ ಗರ್ಭಿಣಿ ತಾಯಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಡೌಟ್ ಬಂದು ಅವರನ್ನ ಹಿಡಿದಿರುವಂಥದ್ದು. ಡೌಟ್ ಬಂದಿದ್ದಕ್ಕೋಸ್ಕರ ಹಿಡಿದಿದ್ದು. ಡೌಟ್ ಬಂದು ಹಿಡಿದಾಗ ಆ ಸಂದರ್ಭದಲ್ಲಿ ಗೊತ್ತಾಗಿರೋದು ಇದು, ಇವರು ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತಾ ಇದ್ದಾರೆ, ಭ್ರೂಣ ಹತ್ಯೆ ಮಾಡಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಗೊತ್ತಾಗಿದ್ದ ಹಾಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೋಗಿಲ್ಲ ಅದಕ್ಕೆ, ಅದರ ಇಲ್ಲ. ಇಡೀ ಆರೋಗ್ಯ ಇಲಾಖೆ ಇಪ್ಪತ್ತೇಳು ವರ್ಷದಲ್ಲಿ ಎಂಬತ್ತೇಳು ಕೇಸ್ ಹಾಕಿರೋದು, ಇಪ್ಪತ್ತೇಳು ವರ್ಷದಲ್ಲಿ. ನಾನೇನು ಯಾವುದೇ ಸರ್ಕಾರ ಅಂತ ಹೇಳಿಲ್ಲ, ಇಪ್ಪತ್ತೇಳು ವರ್ಷದಿಂದ ಇಪ್ಪತ್ತೇಳು ವರ್ಷದಿಂದ ಎಂಬತ್ತೇಳು ಪ್ರಕರಣಗಳನ್ನ ಕಂಡು ಅವರು ಕೇಸ್ ಹಾಕಿರೋದು. ನಾನು ನೋಡಿದೆ, ಒಬ್ಬೊಬ್ಬ ಡಾಕ್ಟ್ರು ಕಾಂಪಿಟೇಷನ್ ಅನ್ಸ್ತತೆ, ನನಗೆ ಗೊತ್ತಿಲ್ಲ, ಅವಮಾನ ಇದು. ಒಬ್ಬೊಬ್ಬ ಮುನ್ನೂರು ಭ್ರೂಣ ಹತ್ಯೆ ಮಾಡಿಸಿರುವಂಥದ್ದು, ಒಬ್ಬ ಇನ್ನೂರು, ಒಬ್ಬ ಮುನ್ನೂರು, ಒಬ್ಬ ನಾನೂರು. ನನ್ಗನ್ಸ್ತದೆ ಈ ಭ್ರೂಣ ಹತ್ಯೆ ಅನ್ನೋದು ಕೊಲೆ, ನಿಜವಾಗೂ ಕೊಲೆ.
ನಮ್ಮಲ್ಲಿರುವಂತ ಮೂಢನಂಬಿಕೆಗಳು, ನಮ್ಮಲ್ಲಿ ಮೂಢನಂಬಿಕೆಗಳು, ನಾನು ಅದನ್ನ ಒಪ್ಪಲ್ಲ. ಸತ್ರೆ ಗಂಡು ಮಗ ಇದ್ರೆ ತಲಗೊಳ್ಳಿ ಇಕ್ತಾನೆ ಅಂತ, ತಲಗೊಳ್ಳಿ ಅಂದ್ರೆ ಕೊನೆಯಲ್ಲಿ ಎತ್ಕೊಂಡು ಹೋಗೋ ತಲಗೊಳ್ಳಿ, ಗಂಡು ಮಗನೇ ಇಡಬೇಕು, ಅದಕ್ಕೋಸ್ಕರ ಗಂಡೇ ಬೇಕು, ಈ ಭಾವನೆ ಇದೆಯಲ್ಲ, ಇದನ್ನು ಇದಕ್ಕೆ ಕಾರಣ. ಇನ್ನೊಂದು ಬಹಳ ಪ್ರಮುಖವಾಗಿ ಕಾರಣ ಅಂತ ಹೇಳಿದ್ರೆ ವರದಕ್ಷಿಣೆ. ಹೆಣ್ಮಗು ಆದ್ರೆ ವರದಕ್ಷಿಣೆ ಕೊಡಬೇಕು, ಇಂಜಿನಿಯರ್ ಆದ್ರೆ ಇಷ್ಟು, ಡಾಕ್ಟರ್ ಆದ್ರೆ ಇಷ್ಟು, ಸರ್ಕಾರಿ ನೌಕರ ಆದ್ರೆ ಇಷ್ಟು, ಪ್ರೈವೇಟಲ್ಲಿ ಇದ್ರೆ ಇಷ್ಟು.